ಚೆನ್ನಯ್ಯ, ಎಲ್ಲಾರು ಬಂದಾರ ತಗೋರ್ಪ. ಬಿಡು ಇನ್ನ, ಮತ್ತ ಬಿಸಿಲು ನೆತ್ತಿಗೆ ಇರ್ತತಿ. ಜಲ್ದಿನ ಹೊಲ ಮುಟ್ಟೋಣಂತ.
ಹಲಿ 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 ಹೂ ಹೂಪ.
ಅಯ್ಯವ್ವ, ಏನ್ ದಡಿಕಿನ ಇವ! ಅಲ್ಲ parakka, ನೀನು ಒಂದ ದಡಿಕಿಗೆ ಹಿಂದ ಸರದಿಲ್ಲ ಇವ. ಇತ್ತ ಬಾ ಮುಂದ, ಮತ್ತ ನಿನ್ ವಜ್ಜಿಗೆ ಮೂಗ್ ಹಾರಿಗಿರಿತು. ಬಾರೇವ, ಮುಂದ್ ಬಾ. ಮೆಲ್ಕ ಬಿಡಪ್ಪ, ಸ್ವಲ್ಪ ಗುಂಡಿ ತೆಗ್ಗೋದು ನೋಡ್ಕೊಂಡು ಮೆಲ್ಕ ಬಿಡು. ಈ ಒಂದ್ ಹಾಳಾದು ಇಲೆಕ್ಷನ್ ಬಂದಾಗನ ಈ ರೋಡ್ ಸರಿ ಮಾಡಕ ಬಡದೆ ಆಡ್ತಾವು. ರೊಕ್ಕ ಬರ ಮಟ ಮಾಡ್ತೇವೆ ಮಾಡ್ತೇವಂತಾವ. ರೊಕ್ಕ ಬಂದಿಂದ ತಮ್ಮನೆ ಮುಂದಿನ ಹಾದಿ ಸರಿ ಮಾಡ್ಕೊಂಡು ಸುಮ್ಮನೆ ಕುಂತು ಬಿಡ್ತಾರ. ನಾವು ಈ ರೋಡ್ನ್ಯಾಗ ತೆಗ್ಗು ಗುಂಡ್ಯಾಗ ದಡಕ್ ದಡಕ್ ಅಂತ ಹೇಳಿ ದಡಕ್ಯಾಗ ಅಡ್ಡಾಡ್ಕೊಂತ ಹೋಗ್ಬೇಕು ನೋಡು. ಬಿಡಪ್ಪ, ಮೆಲ್ಕ ಬಿಡು.
ಹ್ಞೂ ರೀ ಅಮ್ಮ.
ಇವ ಇವ, ಏನ್ ದಡಿಕೆ! ಪರವ, ಮುಂದ್ ಸರಿ. ಇಬ್ರು ಕೂಡಿ ಹಿಂದ ಬಕ್ಪಾರಿ ಬಿದ್ದೇವಿ. ಸರಿ ಇವ, ಮುಂದ್ ಸರಿ ಒಂದಿಟ್ಟು.
ಹಲೆ ಹಲೆ ಹೂ ಹೂ ಹೂಪ.
ಬರಬಾರ್ದು ಟೈಮ್ನಾಗ ಮಳಿ ಬಂದು ಹತ್ತಿ ಗಿಡ ಎಲ್ಲ ಕೊಳತ್ ಹೋಗ್ಯಾವ ಅನ್ಕೊಂಡಿದ್ದೆ ನೋಡು. ಪರವ, ಹತ್ತಿ ಎಂತ ಚಲೋ ಐತಲ್ಲ. ಭೂಮಿ ತಾಯಿ ನೋಡು, ದುಡ್ದರಿಗೆ ಅನ್ಯಾಯ ಮಾಡಂಗಿಲ್ಲ ಅನ್ನೋದು ಇದಕ್ಕ.
ಅಮ್ಮಾರ, ಯಾರು ಇಳ್ಯಾಕ್ ಹೋಗ್ಬೇಡ್ರಿ. ಒಂಚೂರ ಚಕಡಿ ಮುಂದೆ ತಗೊಂಡು ಕೊಳ್ಳೆ ಹರಿತೇನೆ ಅಂತ, ಇಳಿವಂತ್ರಂತ. ಅಮ್ಮಾರ, ನೀವು ಒಂದ್ ಸ್ವಲ್ಪ ಮುಂದೆ ಬರ್ರಿ. ಮೂಕ ಭಾಳ ವಜ್ಜಾದಂಗ ಅನ್ಸಾಕತ್ತೈತಿ. ಹಾ, ಇಳ್ಕೊರ್ರಿ ಅಮ್ಮಾರ.
ಯಪ್ಪ ಯಪ್ಪ, ನಾನು ಹಿಡ್ಕೊಂತೇನೆ ಬಿಡಪ್ಪ.
ಹುಷಾರಿ, ಮೆಲ್ಕ ಇಳೀರಿ.
ಯಪ್ಪ, ಪರವ, ಮೆಲ್ಕ ಮೆಲ್ಕ. ಯಮ್ಮ ಯಮ್ಮ, ನಾವು ಗಾಳಿಪಟ ತಗೊಂಬಂದೇವ್ಯಾ, ಅಲ್ಲಿ ಹೋಗಿ ಹಾರಿಸ್ತೇವಿ. ಚಕ್ಡಿ ಮೇಲೆ ಹತ್ತಿ ಹಾರಿಸ್ಬಿಡ್ತೇವೆ ಬೇ. ಈಗ ಬೇಡಪ್ಪ, ಮೊದಲ ಪೂಜೆ ಅದು ಮಾಡೋನು, ಆಮೇಲೆ ಊಟ ಮುಗಿಸಿ ನೀವು ಗಾಳಿಪಟ ಹಾರ್ಸಾಕ ಹೋಗುವಂತ್ರಿ ಅಂತ. ನಾವೀಗ ಗಾಳಿಪಟ ಹಾರ್ಸೋರ, ನಮ್ ನೀವೆಲ್ಲ ಪೂಜೆ ಮಾಡ್ರಲ್ಲ, ನಾವು ಗಾಳಿಪಟ ಹಾರಿಸಿ ಊಟ ಮಾಡ್ತೇವಿ. ನಿಮ್ಗೆ ಏನು ಹೇಳಿದ್ರು ತಿಳಿಯಂಗಿನ ಇಲ್ಲ. ಏನಾರ ಯಾಕಾರ ಮಾಡ್ಕೊರಿ. ಅತ್ತಿಯರ ಮತ್ತು ಹೆಣ್ಮಕ್ಳನ್ನೆಲ್ಲಾರನ್ನ ಅಲ್ಲಿ ಕರ್ಕೊಂಡು ಹಳಿ ಹಾಸ್ಯಾರಲ್ಲ, ಅಲ್ಲಿ ಕುಂದರ್ಸ್ರಿ. ನಾನು ಮತ್ತು ಇವರಿಬ್ರು ಪೂಜೆ ಸಜ್ಜು ಏಟೇಟ್ ಮಾಡ್ಯಾರ ನೋಡ್ಕೊಂಡ್ ಬರ್ತಾನೆ ಅಂತ. ನೀವು ಮುಂದೆ ಟ್ರ್ಯಾಕ್ಟರ್ನೇ ಬಂದು ಚಲೋ ಮಾಡಿದ್ರಿ ನೋಡು. ಪೂಜೆದೆಲ್ಲ ಸಜ್ಜು ಮಾಡಿರಿ, ಪೂಜೆನೂ ಚಂದ ಮಾಡಿರಿ, ಎಡಿ ಹಾಕಿರಿ, ಚಲೋ ಆಗೈತ್ವಾ. ಪದ್ಮ, ಮತ್ತೆ ಒಂದು ಹಾಡು ಹೇಳಿವ, ಆರತಿ ಮಾಡೋಣಂತ. ಅಂಬಾಗಾರುತಿಯನ್ನು ದೇವಿಗಾರುತಿಯನ್ನು ರಂಬೇರು ಬೆಳಗೇರಿ ಶುಂಭಾನಿ ಶುಂಭರ ಸಂಹಾರಿಗೆ ಶಂಕರಿಗೆ ಕುಂಭಕುಚ ಜಗದಂಬೆ ನಿನ್ನ ಪಾದ ನಂಬಿಕೊಂಡೆನು ನರ ಶರೀರದಿ ಅಂಬುಕೇಶನ ರಾಣಿ ಶರಣರ ಬಿಂಬದೊಳು ನಲಿದಾಡು ಜನನಿಗೆ ಅಂಬಾಗಾರುತಿಯನ್ನು ದೇವಿಗಾರುತಿಯನ್ನು ರಂಬೇರು ಶುಂಭಾನಿ ಶುಂಭರ ಸಂಹಾರಿಗೆ ಶಂಕರಿಗೆ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಅವ್ವ ಭೂತಾಯಿ, ಎಲ್ರಿಗೂ ಅನ್ನ ಕೊಟ್ಟು ಕಾಪಾಡಕತ್ತೀವ. ಹಿಂಗ ನಿನ್ನ ದಯೆ ಕೃಪೆ ನಮ್ಮ ಮ್ಯಾಲೆ ಸದಾ ಇರ್ಲಿ. ಅಲ್ರಿ, ಪೂಜಾದ್ದು ಎಡಿದು ಎಲ್ಲ ಮುಗೀತು. ಮತ್ತ ಚರ್ಗದ ಎಡಿ ಅಲ್ಲಿ ಇಟ್ಟತಿ, ಅದನ್ನ ತಗೊಂಡ್ ಹೋಗಿ ಚರ್ಗ ಚೆಲ್ ಬಂದ್ಬಿಡ್ರಿ. ಚೆನ್ನಯ್ಯ, ನೀನು ನೀರಿನ ಚರ್ಗಿ ತಗೊಂಡ್ ಹೋಗ್ಪಾ.
ಹ್ಞೂ ಹ್ಞೂ ನಾವು ಚರ್ಗ ಚಲ್ ಬರೋ ಮಟ್ಟ ಅಂತಂದ್ರ ನೀವು ಊಟಕ್ಕೆ ರೆಡಿ ಮಾಡಿಬಿಡ್ರಿ. ಅದೇನ ದೊಡ್ಡ ಮನೆಯವ್ರದ್ದು ಸ್ವಲ್ಪ ಬೋರು ಪ್ರಾಬ್ಲಮ್ ಆಗೈತಂತ, ಹೋಗಿ ನೋಡ್ಕೊಂಡ್ ಬರ್ತಾನೆ ಅಂತ.
ಅಲ್ಲ ನೋಡ್ರಿ, ನೀವು ಹಿಂಗ ನನಗೆ ಅವಸರ ಮಾಡಕ್ ಹೋಗ್ಬ್ಯಾಡ್ರಿ. ಎಲ್ಲ ಹಬ್ಬ ಹುಣ್ಯಾಗನ ರಿಪೇರಿ ಇಟ್ಕೊಂಡ್ಬಿಟ್ಟಿರ್ತೀರಿ. ನಾಳೆ ಬಂದು ಅವಂಗ ರಿಪೇರಿ ಮಾಡಿಕೊಡ್ವಲ್ರಿ ಯಾಕ? ಈಗ ಚರಗ ಚಲ್ಕೊಂಬರ್ರಿ. ನಾವಲ್ಲಿ ಹೋಗಿ ಮುತ್ತೈದರ ಗುಡಿ ತುಂಬಿ ಬನ್ನಿ ಗಿಡಕ್ಕೆ ಹೋಗಿ ಬನ್ನಿ ಗಿಡದ ಪೂಜೆ ಮುಗಿಸ್ಕೊಂಡು ಕಾಯಿ ಹಣಕಾಯಿ ಎಡಿ ಮಾಡ್ಕೊಂಡು ಬರ್ತೇವಿ. ಮತ್ತು ಅಲ್ಲೇ ಹಳ್ಳಿ ಹನುಮಪ್ಪ ಅದಾನಲ್ಲ, ಅಲ್ಲಿ ಹೋಗಿ ಎಣ್ಣೆ ದೀಪ ಕೊಟ್ಟು ಕಾಯಿ ಒಡ್ಕೊಂಡು ಎಡಿ ಮಾಡ್ಕೊಂಡು ಬರ್ಬೇಕು. ಹಿಂಗ ಅವಸರ ಮಾಡಿದ್ರ ಆಗಂಗಿಲ್ಲ. ಹೋಗಿ ಹೋಗ್ರಿ ನೀವು, ಚರಗ ಚಲ್ಕೊಂಡ್ ಬಂದು ಹಳ್ಳಿ ಹನುಮಪ್ಪ ಹೋಗಿ ಬರುವಂತ್ರಿ ಅಂತ.
ಹ್ಞೂ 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 ಆತ್ ಆತು. ಒಂದ ಉಸಿರ್ನ್ಯಾಗ ಇಷ್ಟೆಲ್ಲ ಹೇಳಕ್ ಹೋಗ್ಬೇಡ. ಹೋ ಚಂದಾಗೆ ನರ್ಸತಾಬ್ದಿ ಟ್ರೈನ್ಗೇನಾಗಿದ್ದೆ ಏನ. ತಗೋರೋ ಚೆನ್ನಯ್ಯ, ಎಡಿ ತಗೋ ಅದನ್ನ, ಚರ್ಗ ಚಲ್ಕೊಂಬರೋಣ. ಊಲ್ಗ್ಯೋ ಹುಲ್ಲುಲ್ಗ್ಯೋ ಹುಲ್ಲುಲ್ಗ್ಯೋ.
ಸುರುಂಬ್ಳಿಯೋ ಸುರುಂಬ್ಳಿಯೋ ಸುರುಂಬ್ಳಿಯೋ.
ಪರವ, ನೀ ಏನಾನು ಇಂಥ ಸಸ್ಯರ್ ಸಿಗಾಕ ಭಾಳ ಪುಣ್ಯ ಮಾಡಿ ನೋಡು. ಅಲ್ಲ, ಈಗಿನ ಸಸ್ಯರು ಏನ ಇವ? ಒಂದು ಅಡಿಗೆ ಮಾಡಕ್ ಬರಲ್ಲ, ಒಂದು ಹಬ್ಬ ಹುಣಿ ಮಾಡಕ್ ಬರಲ್ಲ, ಒಂದು ಪದ್ಧತಿ ಗೊತ್ತಿಲ್ಲ, ಒಂದು ನೀತಿ ನಿಯಮ ಗೊತ್ತಿಲ್ಲ. ತಮ್ಮ ತಿಳಿದಿದ್ವು ಮಾಡ್ತಾವು, ಬ್ಯಾಡಾತು ಅಂಗಡಿಯಿಂದ ತರಿಸಿ ಹಬ್ಬ ಹುಣಿ ಮಾಡ್ತಾವು. ಆದ್ರೂ ಪದ್ಮಾ ಕಲ್ಯಾಣಿ ಇಬ್ರು ಕೂಡಿ ಮಸ್ತ್ ಅಡಿಗೆ ಮಾಡ್ಯಾರ ನೋಡು. ಜಲ್ದಿನ ಎದ್ದು ಇಷ್ಟೆಲ್ಲ ಹೊಂದ್ಕೆ ಮಾಡಿ ಕಟ್ಕೊಂಡ್ ಬಂದಾರ. ಭಾಳ ಅಡಿಗೆ ಚಲೋ ಆಗೈತ್ವಾ. ಪದ್ಮಾ ಕಲ್ಯಾಣಿ, ಅಡಿಗೆ ಭಾಳ ಚಲೋ ಮಾಡಿರಿ. ಪದ್ಮ, ಇನ್ನೊಂದು ಇನ್ನೊಂದು ಹೋಳಿಗೆ ನೀಡ್ಕೊಂತ ಬಾ. ಹಂಗ ಹಿಡ್ಕೊಂಡು ನಿಂತಿಯಲ್ಲ. ನೀಡ್ರಿ ನೀಡ್ರಿ, ಜಲ್ದಿ ಜಲ್ದಿ ನೀಡ್ರಿ. ಹ್ಞೂ ರೀ ಅತ್ತೇರ. ಬೇಡ ಬೇಡವಾ, ಹೋಳಿಗೆ ಬೇಡ, ಎಡೆಯಾಗಿರವ ಸಾಕು. ಅಲ್ಲ, ಹಿಂಗ ಅಷ್ಟ್ರು ಕೂಡಿ ಹೊಲದಾಗ ಉಣ್ಣಾಕತ್ವಿ ಅಂತಂದ್ರ ಕಟ್ಟಕ್ ರೊಟ್ಟಿ ನೋಡ ಎಷ್ಟು ರುಚಿ ಅನಸ್ತತಿ. ಕಾಳು ಪಲ್ಲೆ, ಎಣ್ಗಾಯಿ ಪಲ್ಲೆ, ಮಿಜ್ಜಿಂಡಿ, ಗುರಳ್ ಹಿಂಡಿ, ಶೇಂಗಾ ಹಿಂಡಿ, ಕುಚ್ಚಿದ ಖಾರ, ಮತ್ತಲ್ಲ ಉಂಡ್ಗಡುಬು ನೋಡು ಮೆತ್ತಗೆ ಎಂತ ರುಚಿಯಾಗ್ಯಾವು. ಉಂಡ್ಗಡುಬಿಗೆ ಮೊಸರು ಕುಚ್ಚಿದ ಖಾರ ಹಚ್ಕೊಂಡ್ ತಿಂದ್ರ ಹಂಗ ಬಳ್ಳ ಬಳ್ಳ ಕತ್ತರಿಸ್ಕೊಳಂಗಾಗ್ಯಾವು. ಅಡಿಗೆ ಭಾಳ ಚಲೋ ಆಗೈತ್ರಿ. ಅಲ್ಲ, ಎರಡ್ ರೊಟ್ಟಿ ಜಾಸ್ತಿ ಅಷ್ಟ ಅಲ್ಲ, ಎರಡ್ ಶೇಂಗಾ ಹೋಳಿಗೆನೂ ಹಂಗ ಜಾಸ್ತಿ ತಿನ್ರಿ, ಹೊಲದಾಗ ಊಟ ಜಾಸ್ತಿ ಹೊಕ್ಕತಿ. ಹಾಯ್ ಹಲೋ ಫ್ರೆಂಡ್ಸ್, ನಮ್ಮ ಸೀಗಿ ಹುಣ್ಣಿಮೆ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂತಂದ್ರೆ ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಫಸ್ಟ್ ಟೈಮ್ ನಮ್ಮ ವಿಡಿಯೋಗಳನ್ನು ನೀವು ನೋಡಾಕತ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ಕೊಂತ ಇರ್ರಿ. ಧನ್ಯವಾದಗಳೊಂದಿಗೆ Crazy Cartoon Comedy Kannada YouTube channel.